ಇತಿಹಾಸವನ್ನು ತಿಳ್ಕೊಳ್ಳಿಲ್ಲ ಅಂದ್ರೆ ನಮಗೆ ಇತಿಹಾಸ ನಿರ್ಮಾಣ ಮಾಡಕ್ ಬರುದಿಲ್ಲ ಅಂತ. ಅದಕ್ಕೆ ನಮ್ಮ ಜಿಲ್ಲೆ ಇತಿಹಾಸ ಗೊತ್ತಿರ್ಬೇಕಲ್ಲ. ಅದಕ್ಕ ನಮ್ಮ ಜಿಲ್ಲೆಯ ಬಗ್ಗೆ ಒಂದು ಹಾಡು ಬರ್ದಂತ ಒಂದು ಹಾಡು ನಾನು ಬರ್ದದ್ದು. ಮೊದಲ ಅಖಂಡ ಧಾರವಾಡ ಜಿಲ್ಲೆ ಇತ್ತು. ಗದಗ, ಹಾವೇರಿ, ಧಾರವಾಡ ಮೂರು ಜಿಲ್ಲೆಗಳು ಕೂಡಿ ಧಾರವಾಡ ಜಿಲ್ಲೆ ಆಗಿತ್ತು. ಸುಮಾರು ಅವಾಗ ನಾನು ಬರೆದಂತ ಹಾಡು, ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಬರೆದಂತ ಒಂದು ಲಾವಣಿ ಹಾಡಿದ್ರು. ಇದನ್ನು ಕೇಳಿದ್ರೆ ಆ ಇತಿಹಾಸ ಹೇಗಿತ್ತು ಒಂದು ಧಾರವಾಡ ಜಿಲ್ಲೆ ಇತ್ತು, ಅದ್ರೊಳಗೆ ಗದಗ ಜಿಲ್ಲೆನೂ ಬರುತ್ತೆ. ಇಲ್ಲಿ ಆಗಿ ಹೋದಂತ ಸಂತರು, ಶರಣರು, ಸ್ವಾಮಿಗಳು, ಸಾಧಕರು, ಸ್ವಾತಂತ್ರ್ಯ ಯೋಧರು, ಇಲ್ಲಿ ಸೃಷ್ಟಿ ಸೌಂದರ್ಯ, ಇಲ್ಲಿ ಬೆಳೆಗಳು, ಇಲ್ಲಿ ವಿಶಿಷ್ಟತೆ, ಅನೇಕ ಪುಣ್ಯ ಪುರುಷರಾಗಿ ಹೋದಂತ ಈ ಜಿಲ್ಲೆ ವೈಭವ ಬಗ್ಗೆ ನನ್ನದೊಂದು ಲಾವಣಿಯನ್ನ ಕೇಳಿ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ವಿದ್ಯಾ ವೈಭವ ಧಾನ್ಯದ ಖನಿಜದ ಚಿನ್ನದ ನಾಡಿನ ಶುಭ ಕಥೆಯ. ವಿದ್ಯಾ ವೈಭವ ಧಾನ್ಯದ ಖನಿಜದ ಚಿನ್ನದ ನಾಡಿನ ಶುಭ ಕಥೆಯ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಭತ್ತ ಬಾಳೆಯ ಬನ ಸಂಪತ್ತು, ಮಲೆನಾಡಿನ ಧನದ ದೌಲತ್ತು, ಹವಳದಂತ ಗೋಧಿ ಮುತ್ತಿನಂತ ಜೋಳ ಬೆಳವಲ ತಾಯಿಯ ಸಿರಿ ಸಂಪತ್ತು. ಹವಳದಂತ ಗೋಧಿ ಮುತ್ತಿನಂತ ಜೋಳ ಬೆಳವಲ ತಾಯಿಯ ಸಿರಿ ಸಂಪತ್ತು. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ತುಂಗ ಶ್ಯಾಮಲ ಮಲಪ ಹಾರಿ ಧರ್ಮ ವರದೆಯ ಪಾವನ ಸೀಮೆ, ಕಪ್ಪದ ಗುಡ್ಡದ ಚಿನ್ನದ ಕುಲುಮೆ, ಬೆಣ್ಣಿ ಹಳ್ಳದ ಹೊನ್ನಿನ ಭೂಮಿ. ಇಲ್ಲೇ ನಿಮ್ಮ ಮೂರು ಮಕ್ಕಳು ಐತಲ್ಲ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಭಾರತ ರಚಿಸಿದ ಪಂಪನ ಪುಲಿಗೆರಿ ಕುಮಾರವ್ಯಾಸನ ಆಗದಗು, ಸರ್ವಜ್ಞನ ಬಲೂರು ಕನಕನ ಕಾಗಿನಲ್ಲಿ ಪಾವನವಾದವು ಈ ನೆಲದಲ್ಲಿ. ಸರ್ವಜ್ಞನ ಬಲೂರು ಕನಕನ ಕಾಗಿನಲ್ಲಿ ಪಾವನವಾದವು ಈ ನೆಲದಲ್ಲಿ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಶಿಶುನಾಳ ಶರೀಫರು ಗಣನಾಥರು ಬಾಯಿ ಬೆಳಗಿದ ಹಿರಿನಾಡು. ಏ ಶಿಶುನಾಳ ಶರೀಫರು ಗಣನಾಥರು ಬಾಯಿ ಬೆಳಗಿದ ಹಿರಿನಾಡು. ಗರಗದ ಯೋಗಿ ನಾಗಲಿಂಗ ತ್ಯಾಗಿ ಪುಣ್ಯ ಪುರುಷರಾಯಿ ಬೀಡು. ಗರಗದ ಯೋಗಿ ನಾಗಲಿಂಗ ತ್ಯಾಗಿ ಪುಣ್ಯ ಪುರುಷರಾಯಿ ಬೀಡು. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ನೋಡು ನಗ್ತಾರ ನನ್ನ ಧ್ವನಿ ಕೇಳಿ. ಜನಪದ ನಡಿಯ ಧ್ವನಿ ಅಂದ್ರೆ ಹಂಗಲ್ಲ, ಅಷ್ಟು ಗಟ್ಟಿ ಧ್ವನಿ ಇರ್ತದೆ.
ಸ್ವಾತಂತ್ರ್ಯ ಸಮರದ ಕ್ರಾಂತಿಯ ವೀರ ಬಾಬಾ ಸಾಹೇಬನ ನರಗುಂದ. ಇಲ್ಲೇ ಐತ್ರಿ ಮಕ್ಕಳ. ಸ್ವಾತಂತ್ರ್ಯ ಸಮರದ ಕ್ರಾಂತಿಯ ವೀರ ಬಾಬಾ ಸಾಹೇಬನ ನರಗುಂದ, ವೀರ ಘೋರ್ಪಡೆ ಮಂಡಗಯ್ಯ ಭೀಮರಾಯ ಕದನ ಕಲಿಗಳ ರಣರಂಗ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಹಿಂದೂ ಮುಸ್ಲಿಮರ ಐಕ್ಯದ ಸ್ಥಾನ ಶಿರಹಟ್ಟಿಯ ಮನೂರು ಶರಣರ ಧಾಮ. ಬಂಧು ಭಾವವ ದಿವ್ಯ ತ್ಯಾಗವ ಕಲಿಸಿದ ಶರಣರ ಸವಿಗಾನ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಡೆಪ್ಯೂಟಿ ಚನ್ನಬಸಪ್ಪ ಉತ್ತಂಗಿ ಚೆನ್ನಪ್ಪ ಬಸವನಾಡ ಪಂಡಿತ ಗೋಕಾಕರು, ಅಂಬಿಕಾ ತನಯರ ಪುಟ್ಟರಾಜ ಕವಿಗಳ ಸಾಹಿತ್ಯ ಸಂಗೀತ ಸವಿಜೇನು. ಅಂಬಿಕಾ ತನಯರ ಪುಟ್ಟರಾಜ ಕವಿಗಳ ಸಾಹಿತ್ಯ ಸಂಗೀತ ಸವಿಜೇನು. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಸ್ವಾತಂತ್ರ್ಯ ಸಮರದ ಕ್ರಾಂತಿಯ ವೀರ ಬಾಬಾ ಸಾಹೇಬನ ನರಗುಂದ, ವೀರ ಘೋರ್ಪಡೆ ಮಂಡಗಯ್ಯ ಭೀಮರಾಯ ಕದನ ಕಲಿಗಳ ರಣರಂಗ. ಮೈಲಾರ ಮಹಾದೇವ ದೊಡಮೇಟಿ ಅಂತ ದೇಶಭಕ್ತರಿಗೆ ಹೆಸರಾಗಿ ನಮ್ಮ ತಾಲೂಕಿನೊಳಗೆ ದೊಡ್ಡಮೇಟಿ ಅಂತ ಅಂತ ಇವರು ಕರ್ನಾಟಕದ ಏಕೀಕರಣ ಸ್ವಾತಂತ್ರ್ಯ ಚಳವಳಿ ಮಾಡಿದಂತ. ಮೈಲಾರ ಮಹಾದೇವ ದೊಡಮೇಟಿ ಅಂತ ದೇಶಭಕ್ತರಿಗೆ ಹೆಸರಾಗಿ ಪಾಟೀಲ ಪುಟ್ಟಪ್ಪ ದಿವಾಕರ ರಂಗರಾಯ ಪತ್ರಿಕಾ ರಂಗದ ಕವಿಗಳನ್ನು. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಸಂಗೀತ ಕ್ಷೇತ್ರದ ತವರೂರು ಸ್ವರಕ್ಷೇತ್ರ ನಮ್ಮ ಕುಂದಗೋಳ. ಸವಾಯಿ ಗಂಧರ್ವ ಗಂಗುಬಾಯಿ ಹಾನಗಲ್ಲ ಬಸವರಾಜ ರಾಜಗುರು ಮನ್ಸೂರರು. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಯಲಿವಾಳ ಸಿದ್ದಯ್ಯ ಗುಡಿಗೇರಿ ಬಸಣ್ಣ ಯಾರು ದೊಡ್ಡ ನಾಟಕ ಕಲಾವಿದ. ಯಲಿವಾಳ ಸಿದ್ದಯ್ಯ ಗುಡಿಗೇರಿ ಬಸಣ್ಣ ನಾಟಕಲ ಶ್ರೀ ವಲ್ಲಭರು. ಸಂಗೀತ ಸಾಹಿತ್ಯ ವಿದ್ಯಾಕಾಶಿ ಹೆಮ್ಮೆಯ ಧಾರವಾಡ ನಮ್ಮದು. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ವೀರಶೈವ ರವಿ ಕುಮಾರ ಸ್ವಾಮಿಯ ಜನ್ಮಭೂಮಿ ಅದು ಹಾನಗಲ್ಲ. ವೀರಶೈವ ರವಿ ಕುಮಾರ ಸ್ವಾಮಿ ಶಿವಾನಂದ ಸಿದ್ಧರೋಡ ಬೋಧನೆ ಗೈದಿಹ ತತ್ವ ದ್ವೈತದ ಸಿರಿಸೊಲ್ಲ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ.
ಗುರು ಸಿದ್ಧೇಶನ ನೆನಪು ಮಾಡ್ಕೋಬೇಕಲ್ಲ ವಯಸ್ಸಿಗೆ. ಗುರು ಸಿದ್ಧೇಶನ ಹುಬ್ಬಳ್ಳಿ, ವ್ಯಾಪಾರ ಉದ್ದಿನ ಹುಬ್ಬಳ್ಳಿ, ವಿದ್ಯೆಯ ಗೋಪುರ ಧಾರವಾಡ, ಮುರುಘರಾಜೇಂದ್ರರ ಪವಾಡ. ಕೇಳಿರಿ ಕೇಳಿರಿ ಧಾರವಾಡ ಜಿಲ್ಲೆಯ ಸುಖ ಸಂಪತ್ತಿನ ಐಸಿರಿಯ. ಹಾವೇರಿ ಅವಲಕ್ಕಿ, ಕಲಘಟಗಿ ಸಣ್ಣಕ್ಕಿ. ಗಾಳಿ ಸರ್, ನಾವು ಇರುವುದು ತೆಲಗಡಿಗೆ. ನಮ್ಮ ತೆಲಗಡಿಗೆ ಸಣ್ಣಕ್ಕಿ ಬಹಳ ಪ್ರಸಿದ್ಧ, ತೊಟ್ಟಿಲಕ್ಕೆ ಬಹಳ ಪ್ರಸಿದ್ಧ. ಹಾವೇರಿ ಅವಲಕ್ಕಿ, ಕಲಘಟಗಿ ಸಣ್ಣಕ್ಕಿ, ಅಣ್ಣಿಗೇರಿ ಎಣ್ಣೆಯನ್ನು ತಿನ್ನಬೇಕಣ್ಣ. ಬಪ್ಪರೆ ಮಾಳವಾಡ ಮಲ್ಲಯ್ಯ ಸ್ವಾಮಿ ಪದಗಳ, ಬಪ್ಪರೆ ಮಾಳವಾಡ ಮಲ್ಲಯ್ಯ ಸ್ವಾಮಿ ಪದಗಳ ಕೇಳುತ್ತ ಚಪ್ಪಾಳೆ ಹೊಡೆಯಬೇಕಣ್ಣ, ಕೇಳುತ್ತ ಚಪ್ಪಾಳೆ ಹೊಡೆಯಬೇಕಣ್ಣ, ಕೇಳುತ್ತ ಚಪ್ಪಾಳೆ ಹೊಡೆಯಬೇಕಣ್ಣ. ಧನ್ಯವಾದ.